ನಮಸ್ತೆ my dear friends, gods and masters ಎಲ್ಲರಿಗೂ ಕೂಡ. ಸೊ ಇವತ್ತಿನ ಪ್ರತಿನಿತ್ಯದ ಧ್ಯಾನದಿಂದ ನಾನು ಕಲಿಯುವಂತಹ ಕೆಲವೊಂದಿಷ್ಟು ಅಂಶಗಳನ್ನ ಸೊ ಏನು ಹಂಚ್ಕೋತಾ ಬರ್ತಾ ಇದೀವಿ, ಡಿಸ್ಕಷನ್ ಮಾಡ್ತಾ ಬರ್ತಾ ಇದೀವಿ. ಸೊ ಅದನ್ನ ಮತ್ತೆ ಕಂಟಿನ್ಯೂ ಮಾಡೋಣ. ಎಸ್ ಮಾಸ್ಟರ್ಸ್, ಈಗ ರೀಸೆಂಟ್ ಆಗಿ ಆ ಶರಣಾಗತಿ ಧ್ಯಾನವನ್ನ ಅಂದ್ರೆ ಹನ್ನೊಂದು ದಿನದ ವರ್ಕ್ಶಾಪ್ ಅನ್ನ ಸ್ಟಾರ್ಟ್ ಮಾಡಿದೀವಿ. ಸೊ ಯಾರಿಗೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ, ಆ ನೀವು ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಆಗಬಹುದು. ಸೊ ಇದು ಉಚಿತವಾಗಿರುತ್ತೆ. ಬಹಳ ಹೈ ಎನರ್ಜಿ ಇರುವಂತಹ ಒಂದು ಆ ಶರಣಾಗತಿ ಮೆಡಿಟೇಷನ್ ಇದು. ಸೊ ಇದ್ರ ಬಗ್ಗೆ ಏನೇ ಮಾಹಿತಿ ಬೇಕಾದ್ರೂ ಕೂಡ ಸೊ ನನ್ನನ್ನು ಕೇಳಬಹುದು ಕಮೆಂಟ್ಸ್ ನಲ್ಲಿ ಕೂಡ. ಎಸ್, ತಪ್ಪದೇ ಇಂಥ ಅವಕಾಶಗಳನ್ನ ಬಳಸ್ಕೊಳ್ಳಿ. ಸೊ ಒಂದು ಒಳ್ಳೆಯ ಒಂದು ಅವಕಾಶ ನಮ್ಮ ಲೈಫನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕೆ. ಹಾಗಾಗಿ ನಾನು ಒಂದೆರಡು ದಿನ ನನ್ನ ವೈಯಕ್ತಿಕ ಅಂದ್ರೆ ಧ್ಯಾನದಿಂದ ಬರುವಂತ ವಿಚಾರಗಳನ್ನ ಹಂಚ್ಕೊಳಕ್ ಆಗಿಲ್ಲ. ಸೊ ಅಂದ್ರೆ ಆ ವಿಡಿಯೋಗಳನ್ನ ಯೂಟ್ಯೂಬ್ ಅಲ್ಲಿ ಹಾಕಿದ್ದೀನಿ. ಸೊ ಒಂದು ಶರಣಾಗತಿ ಧ್ಯಾನ ಅಂದ್ರೇನು, ಅದರ ಮಹತ್ವ ಏನು, ಸೊ ಅದನ್ನ ಹಾಕಿಬಿಟ್ಟಿದ್ದೀನಿ. ಸೊ ಯಾರೆಲ್ಲ ನೀವು ಬೇಕಾದ್ರೆ ನೋಡ್ಬಹುದು ಅದನ್ನ. ಸೊ ಏನಿದೆ ಶರಣಾಗತಿ ಧ್ಯಾನದಲ್ಲಿ ಅಂತ. ಓಕೆ, ಎಸ್, ಇವತ್ತಿನ ಟಾಪಿಕ್ ನ ಕಂಟಿನ್ಯೂ ಮಾಡೋಣ. ಸೊ ಇವತ್ತು ನಾವು ತಿಳ್ಕೊಳ್ತಾ ಇರುವಂತ ಸಬ್ಜೆಕ್ಟ್ ಬಂದ್ಬಿಟ್ಟು ಧ್ಯಾನದಿಂದ ಆತ್ಮಸ್ಥಿತಿ. ಅಂದ್ರೆ ಧ್ಯಾನದಿಂದ ನಾವು ಆತ್ಮಸ್ಥಿತಿಯೊಳಗೆ ಬದುಕೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಈಗ ನಾವು ತಿಳ್ಕೊಳ್ಳೋಣ ಆತ್ಮ ಅಂದ್ರೆ ಏನು ಅಂತ. ಸೊ ಆತ್ಮ ಅಂದ್ರೆ ಏನು ಫಸ್ಟ್ ಒಂದ್ ತಿಳ್ಕೊಳ್ಳೋಣ. ನಾವು ಈ ದೇಹ ಅಲ್ಲ. ಇಷ್ಟು ದಿನ ನಾವು ಅನ್ಕೊಂಡಿದ್ವಿ ನಾವು ಈ ದೇಹ ಅಂತ. ದೇಹ ಯಾವುದರಿಂದ ಆಗಿದೆ ಅಂದ್ರೆ ಪಂಚಭೂತಗಳಿಂದ ಆಗಿದೆ, ನಮ್ಗೆ ಗೊತ್ತು. ಈ ಪಂಚಭೂತಗಳಿಂದ ಆಗಿರುವಂತಹ ದೇಹ ಕಡೆಗೆ ಹೋಗೋದು ಎಲ್ಲಪ್ಪ ಅಂದ್ರೆ ಪಂಚಭೂತಗಳಲ್ಲಿ ಲೀನವಾಗಿ ಹೋಗುತ್ತೆ. ಯಾವುದು ಶಾಶ್ವತ ಅಲ್ಲನೋ ಅದು ನಾವಲ್ಲ. ಫಸ್ಟ್ ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಕ್ಲಿಯರ್ ಆಗಿ. ಯಾವುದು ಶಾಶ್ವತ ಅಲ್ಲನೋ ಅದು ನಾವಲ್ಲ. ಹಾಗಾದ್ರೆ ನಾವ್ಯಾರು? ನಾವ್ ಯಾರಪ್ಪ ಅಂದ್ರೆ ನಮ್ಮನ್ನ ಸೃಷ್ಟಿಸಲು ಸಾಧ್ಯವಿಲ್ಲ, ನಾಶಪಡಿಸಲು ಸಾಧ್ಯವಿಲ್ಲ, ಅದು ನಾವು. ಅಂದ್ರೆ ಆ ಒಂದು ಬೆಳಕು, ಆ ಒಂದು ಚೈತನ್ಯ, ಆ ಒಂದು ಶುದ್ಧತೆ, ಪರಿಶುದ್ಧತೆ, ಅದು ನಾವು. ಅಪ್ಪೋ ಅಪಾರವಾದಂತಹ ಜ್ಞಾನ, ಅದು ನಾವು. ಸೊ ಅಂದ್ರೆ ಆ ಸೃಷ್ಟಿಯ ಕಣ ಕಣದಲ್ಲೂ ಕೂಡ ಆ ಒಂದು ಬೆಳಕಿನ ಅಂಶ ಇದೆ, ಆ ಚೈತನ್ಯ ಶಕ್ತಿ ಇದೆ. ಅದರಿಂದಾಗಿ ಸಮಸ್ತ ಏನು ಪಂಚಭೂತಗಳಿಂದ ಆಗಿರುವಂತಹ ದೇಹ, ಪ್ರಾಣಿ, ಪಕ್ಷಿ, ಮಾನವ ಎಲ್ಲ ದೇಹಗಳೇನಿದಾವೆ ಇವೆಲ್ಲ ಕೂಡ ನಡೀತಾ ಇದ್ದಾವೆ, ಚಲಿಸ್ತಾ ಇದ್ದಾವೆ, ಮಾತಾಡ್ತಾ ಇದ್ದಾವೆ. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೂ ಕೂಡ ನನ್ನೊಳಗಿರುವ ಆತ್ಮ ಚೈತನ್ಯ ಶಕ್ತಿಯಿಂದಲೇ ಮಾತಾಡ್ತಾ ಇರೋದು.
ಹೌದಾ? ನಾನು ಈ ದೇಹ ಅಲ್ಲ, ಯಾಕಂದ್ರೆ ನಾನು ಶಾಶ್ವತ, ದೇಹ ಶಾಶ್ವತ ಅಲ್ಲ, ಆದ್ರೆ ಆತ್ಮ ಶಾಶ್ವತವಾಗಿದೆ. ಅದರ ಕುರಿತಾಗಿ ನಾವು ಧ್ಯಾನ ಮಾಡಿದಾಗ ಮಾತ್ರ ನಮ್ಗೆ ಈ ವಿಚಾರ ಗೊತ್ತಾಗತ್ತೆ. ಧ್ಯಾನಕ್ಕಿಂತ ಮುಂಚೆ ಅಥವಾ ಮಾಡದೇ ಇದ್ದಾಗ ನಿಮ್ಗೆ ರಿಯಲ್ ಫ್ಯಾಕ್ಟ್ ಗೊತ್ತಾಗಲ್ಲ, ನೀವು ಬದುಕೋದು ದೇಹ ರೂಪದಲ್ಲೇ ಇರ್ಲಿ. ಈಗ ತಿಳ್ಕೊಳ್ಳೋಣ. ಸೊ ನಾನು ನನಗೆ ಧ್ಯಾನದ ಕೂತಾಗ ಏನು ಇದ್ರ ಬಗ್ಗೆ ಟಾಪಿಕ್ ಬಂತು, ಸೊ ಇದ್ರ ಬಗ್ಗೆ ನಾ ಏನು ಆ ಬರದೆ ಧ್ಯಾನದ ನಂತರ ಅಂತ. ಓಕೆ, ಸ್ಟಾರ್ಟ್ ಮಾಡೋಣ. ಆತ್ಮ ಅನ್ನೋದು ನಿರಾಕಾರ ಜ್ಯೋತಿ ಸ್ವರೂಪವಾಗಿರುವಂಥದ್ದು. ಆತ್ಮವನ್ನ ಯಾವುದೇ ಗಾಳಿ, ಬೆಂಕಿ, ನೀರು, ಆಕಾಶ, ಭೂಮಿ, ಸೊ ಯಾವುದರಿಂದನೂ ಕೂಡ ಏನಾಗತ್ತಪ್ಪ ಅಂದ್ರೆ ಆತ್ಮವನ್ನ ನಾ ನಾಶಪಡಿಸಕ್ ಸಾಧ್ಯ ಇಲ್ಲ. ನಾನು ನಿಮ್ಗೆ ಹೇಳ್ದೆ, ಆ ಆತ್ಮ ಅನ್ನೋದು ಹುಟ್ಟು ಇಲ್ಲದ್ದು ಸೃಷ್ಟಿ, ಅದನ್ನ ಯಾರು ಸೃಷ್ಟಿನೂ ಮಾಡಲ್ಲ ಅಥವಾ ಅದನ್ನ ಯಾರು ನಾಶನೂ ಮಾಡಲ್ಲ. ಅದೊಂದು ಚೈತನ್ಯ ಶಕ್ತಿ, ಬೆಳಕು, ಅದು ಎಲ್ಲಾ ಕಡೆ ಇರುವಂತದ್ದು. ಅದು ಅದು ನಿರಾಕಾರ ಸ್ವರೂಪವಾಗಿರುತ್ತೆ. ಸೊ ಅದು ನಾವು ಸೊ ಅದನ್ನ ಗಾಳಿಯಿಂದನೂ ಏನು ಮಾಡೋಕ್ಕಾಗಲ್ಲ, ಬೆಂಕಿಯಿಂದ, ನೀರಿನಿಂದ, ಭೂಮಿಯಿಂದ, ಅಗ್ನಿ, ಆ ಆಕಾಶದಿಂದ, ಯಾವುದರಿಂದನೂ ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಅದು ಸ್ಥಿರವಾಗಿರುತ್ತೆ. ಹಾಗಾದ್ರೆ ಇಂತಹ ಒಂದು ಆತ್ಮ ಯಾವಾಗ್ಲೂ ಪರಿಶುದ್ಧವಾಗಿರುತ್ತದೆ, ಬಹಳ ಪ್ಯೂರ್ ಆಗಿರುವಂತಹ ಒಂದು ಆತ್ಮ ಇದು. ಸೊ ನಾವು ಯಾವಾಗ ಆತ್ಮ ಅನ್ನೋದನ್ನ ಮರಿತಾ ಬರ್ತೀವೋ, ನಾವು ಆತ್ಮನ ಮರಿತೀವಿ ಈಗ. ಸೊ ಮರ್ತಾಗ ಏನಾಗತ್ತಪ್ಪ, ಮರೆತು ನಾವು ಜೀವ್ಸಕ್ ಸ್ಟಾರ್ಟ್ ಮಾಡ್ತೀವೋ, ನಮ್ಮ ಸುತ್ತಲೂ ಮಾಯೆ ಅನ್ನೋದು ಸುತ್ತೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಂದ್ರೆ ಯಾವ ರೀತಿಯಪ್ಪ ಅಂದ್ರೆ ಸುಖ ದುಃಖ, ಕರ್ಮ ಅಕರ್ಮ, ಪಾಪ ಪುಣ್ಯ, ಸೊ ಸರಿ ತಪ್ಪು, ಇವೆಲ್ಲ ಯಾವಾಗ ಬರುತ್ತಂದ್ರೆ ನಾವು ಆತ್ಮ ಅನ್ನೋದನ್ನ ಮರೆತಾಗ. ಸೊ ಇದನ್ನ ಹೆಂಗ್ ಹೇಳ್ಬೋದು ನಿಮ್ಗಂದ್ರೆ, ಈಗ ನಾ ಆತ್ಮನ ದೇಹ ಅಂತ ಅನ್ಕೊಂಡಿದೀನಿ ಅನ್ಕೊಳ್ಳಿ. ಸೊ ಆತ್ಮಕ್ಕೆ ಭಾವನೆಗಳು ಬಲ್ ಆತ್ಮ ಅನ್ನೋದು ಭಾವನೆನೂ ಅಲ್ಲ, ಯೋಚನೆನೂ ಅಲ್ಲ. ಸೊ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾನೆ, ನಾನು ಭಾವನೆಯಲ್ಲ, ನಾನು ಯೋಚನೆಯಲ್ಲ ಅಂತ. ಸೊ ನಾ ಇದು ಯಾವುದೂ ಅಲ್ಲ, ಈ ಮಾಯೆ ಯಾವುದು ನಾನಲ್ಲ. ಸೊ ಹಾಗಾದ್ರೆ ಇಂತಹ ಒಂದು ಆತ್ಮ, ನಾವು ಆತ್ಮ ಅಂತ ತಿಳ್ಕೊಳ್ದೇ ಇದ್ದಾಗ, ದೇಹಾನೇ ನಾನು ಅಂತ ಅನ್ಕೊಂಡಾಗ, ಯೋಚನೆ ಭಾವನೆ ಏನ್ ನನಗ್ ಬರ್ತಾ ಇದೆ, ಈ ದೇಹದಿಂದ ಅನುಭವ ಪಡ್ಕೊಂಡು ನಾ ಏನ್ ತಗೋತಾ ಇದ್ದೀನಿ ಯೋಚನೆಗಳನ್ನ, ಭಾವನೆಗಳನ್ನ, ಅದೇ ನಾನು ಅಂತ ಅನ್ಕೋತೀನಿ. ಯೋಚನೆ ನಾನು, ಈ ಭಾವನೆ ನಾನು, ನನ್ ಈ ದೇಹಕ್ಕೆ ಬರ್ತಾ ಇರೋ ಸುಖ ದುಃಖ ಎಲ್ಲವೂ ನಂದು, ಈ ದೇಹದಲ್ಲಿ ದೇಹದಿಂದ ಉಂಟಾಗ್ತಾ ಇರೋ ಸರಿ ತಪ್ಪುಗಳೆಲ್ಲ ನಂದು, ಹೌದಾ? ಈ ದೇಹದಿಂದ ಉಂಟಾಗ್ತಿರೋ ಕರ್ಮ ಅಕರ್ಮ ಎರಡೂ ನಂದು. ಈ ದೇಹದಿಂದ ನಾ ಏನ್ ಮಾಡ್ತಾ ಇದ್ದೀನಿ ದೇಹ ಉಟ್ಕೊಂಡು, ಇದರಿಂದ ಬರುವಂತಹ ಪಾಪ ಪುಣ್ಯ ಅದು ನಂದು. ಅಂದ್ರೆ ಎಲ್ಲಾನು ನಂದು ನಂದು ಅಂತ ಅನ್ಕೋತಾ ಇದೀನಿ. ಅಂದ್ರೆ ಆಟೋಮೆಟಿಕ್ ಮಾಯೆಲ್ಲ ಸಿಕ್ಕಾಕೊಂಡಿದೆ. ಯಾವಾಗ ನಾವು ಆತ್ಮ ಅಂತ ಅನ್ಕೊಳ್ದೇ ಇದ್ದಾಗ, ಅಂದ್ರೆ ಧ್ಯಾನವನ್ನ ಮಾಡದೇ ಇದ್ದಾಗ. ಹಾಗಾದ್ರಿಂದ ಹೊರಗ್ ಬರೋದು ಹೇಗೆ? ತುಂಬಾ ಸಿಂಪಲ್, ಧ್ಯಾನ ಮಾಡೋದು. ಸೊ ಅದನ್ನೇ ಇಲ್ಲಿ ನಾನು ಬರೆದಿರೋದು. ಏನಪ್ಪಾ ಅಂದ್ರೆ, ವಾಸ್ತವದಲ್ಲಿ ಆತ್ಮಕ್ಕೆ ಯಾವ ಮಾಯೆ ಕೂಡ ಇರೋದಿಲ್ಲ. ಯಾಕಂದ್ರೆ ಆತ್ಮ ಅನ್ನೋದು ಯಾವುದನ್ನು ಹೊಂದಿರೋದೇ ಇಲ್ಲ. ಅದಕ್ಕೆ ಪಾಪ ಪುಣ್ಯ ಇಲ್ಲ, ಸರಿ ತಪ್ಪು ಇಲ್ಲ, ಕರ್ಮ ಅಕರ್ಮ ಅನ್ನೋದಿಲ್ಲ, ಸುಖ ದುಃಖ ಅನ್ನೋದಿಲ್ಲ. ಹಾಗಾದ್ರೆ ಇಂತಹ ಒಂದು ಮಾಯಿಂದ ಹೊರಬರಕ್ಕೆ ಇರೋದು ಒಂದೇ ಒಂದು ದಾರಿ, ನಾವು ಆತ್ಮನ ಸ್ಥಿತಿಯನ್ನು ತಿಳ್ಕೊಳಕ್ಕಿರೋ ಒಂದೇ ಒಂದು ದಾರಿ ಯಾವ್ದಪ್ಪ ಅಂದ್ರೆ ಅದು ಧ್ಯಾನ. ಸೊ ಧ್ಯಾನದಿಂದ ಹೇಗೆ ನಾವು ಇದನ್ನು ತಿಳ್ಕೋಬಹುದು ಅಂತ ನೋಡಿದಾಗ ತುಂಬಾನೇ ಸಿಂಪಲ್ ಇದೆ ಮಾಸ್ಟರ್ಸ್. ಏನಪ್ಪಾ ಅಂದ್ರೆ, ಸಾರಿ ಸ್ವಲ್ಪ ಡಿಸ್ಟರ್ಬ್ ಆಯ್ತು.
ಸೊ ಯಾವ ರೀತಿ ನಾವು ತಿಳ್ಕೊಬಹುದಪ್ಪ ಅಂದ್ರೆ, ಈಗ ಧ್ಯಾನವನ್ನ ಮಾಡ್ತಾ ಮಾಡ್ತಾ ಸೊ ನಾವು ಒಂದನ್ನ ತಿಳ್ಕೊತೀವಿ, ಯೋಚನೆಗಳನ್ನ ಕಂಟ್ರೋಲ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಯಾವಾಗ ಯೋಚನೆ ಅನ್ನೋದು ಕಂಟ್ರೋಲ್ ಆಗುತ್ತೋ ಆ ನಮಗೆ ಸತ್ಯ ಇರಕ್ ಸ್ಟಾರ್ಟ್ ಆಗುತ್ತೆ. ನಾ ಯೋಚನೆ ಅಲ್ಲ, ಹಾಗಾದ್ರೆ ಏನೋ ಶಾಂತಿನ ಅನುಭವಿಸ್ತಾ ಇದ್ದೀನಿ, ಹಂಗಾದ್ರೆ ನಾ ಯಾರು ಅನ್ನೋದು ನಿಮ್ಗೆ ನಿಧಾನವಾಗಿ ತಿಳಿತಾ ಬರುತ್ತೆ. ಯಾವಾಗ ಯೋಚನೆ ಕಂಟ್ರೋಲ್ ಆಗುತ್ತೋ, ಭಾವನೆಗಳು ಕಂಟ್ರೋಲ್ ಆಗುತ್ತೋ, ಇದಕ್ಕೆ ದೇಹಕ್ಕೆ ಸಂಬಂಧಪಟ್ಟಂತ ಅನುಭವ ಯಾವುದು ನಮ್ಮದಲ್ಲ ಅನ್ನೋ ಸತ್ಯ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗಕ್ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಅಂದ್ರೆ ಧ್ಯಾನ ಅನ್ನೋದು ಏನ್ ಮಾಡುತ್ತಪ್ಪ ಅಂದ್ರೆ ನಮ್ಮೊಳಗಿರುವಂತ ಯೋಚನೆಯನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡಿ ನಮ್ಮ ಮೂಲಕ ಏನಾಗುತ್ತಪ್ಪ ಅಂದ್ರೆ ಈ ಮಾಯಿಂದ ನಮ್ಗೆ ಹೊರ ಕರ್ಕೊಂಡ್ ಬರುತ್ತೆ, ಆತ್ಮ ಅನ್ನೋ ಸತ್ಯ ಅಂತ ತಿಳಿಸ್ಕೊಡುತ್ತೆ. ಸೊ ಒಂದು ಬಾರಿ ನಾವು ಧ್ಯಾನಿಗಳಾದ್ರೆ ಆಗ ನಾವು ನಮ್ಮ ಇಷ್ಟದಂತೆ ಪ್ರಕೃತಿ ಜೊತೆ ನಾವ್ ಏನ್ ಮಾಡೋದು, ಆಟ ಆಡಕ್ ನಾವು ಸನ್ನದ್ಧರಾಗ್ತೀವಿ. ಸೊ ಅಂದ್ರೆ ನಮ್ಗೆ ಇದು ಯಾವುದೂ ಕೂಡ ಒಂದು ವಿಷ ವಿಷಯವಾಗಿ ಉಳಿಯೋದಿಲ್ಲ. ನಮ್ಗೆ ಇಷ್ಟ, ನಮ್ಗೆ ಹೆಂಗ್ ಬೇಕು ಹಂಗ್ ನಾವ್ ಏನನ್ನ ಬೇಕಾದ್ರೂ ಸೃಷ್ಟಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೇವೆ. ಸೊ ಆತ್ಮದಿಂದಲೇ ಏನೇ ನಾವು ಕಷ್ಟ ನಾವೀಗ ಅನುಭವಿಸ್ತಾ ಇದೀವಲ್ವಾ, ನಾವು ಯಾವಾಗ ಆತ್ಮ ಅಲ್ಲ ದೇಹ ಅಂತ ಅನ್ಕೊಂಡು ಬದುಕ್ತಾ ಇದ್ದಾಗ ಏನು ಕಷ್ಟಗಳು ನಮಗ್ ಬಂತೋ ಆ ಎಲ್ಲಾ ಕಷ್ಟಗಳಿಂದನೂ ಕೂಡ ನಾವು ಹೊರಗೆ ಬರಬಹುದು ಯಾವಾಗ ನಾವು ಆತ್ಮ ಅಂತ ತಿಳ್ಕೊಂಡಾಗ. ಯಾಕಂದ್ರೆ ಧ್ಯಾನ ಮಾಡ್ತಾ ಮಾಡ್ತಾ ಯೋಚನೆ ಕಂಟ್ರೋಲ್ ಆಗುತ್ತೆ. ಯೋಚನೆ ಎಲ್ಲ ಹೋದ್ಮೇಲೆ ತಲೆ ಖಾಲಿ ಆಗತ್ತೆ. ಖಾಲಿ ಆಗಿರೋ ತಲೆಯಲ್ಲಿ ನಾವೇನ್ ಮಾಡ್ತೀವಿ, ನಾಲೆಜ್ ಅನ್ನ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ. ಅದನ್ನೇ ನಮ್ಮ P S S M movement ಹೇಳಿರೋದು, ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ. ಓಕೆ, ಈಗ ಧ್ಯಾನ ಮಾಡಿದ ತಕ್ಷಣ ನಿಮ್ಗೆ ಜ್ಞಾನ ಬರಕ್ ಸ್ಟಾರ್ಟ್ ಆಗತ್ತೆ. ಆ ಜ್ಞಾನದಿಂದ ನೀವೇನ್ ಮಾಡ್ತೀರಾ, ಈ ಏನೇನೇ ಸುಖ ದುಃಖ, ಸರಿ ತಪ್ಪು, ಕರ್ಮ ಅಕರ್ಮ ಇವೆಲ್ಲದರಿಂದ ಹೊರಗೆ ಬರಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಈ ರೀತಿ ನಾವೇನ್ ಮಾಡ್ತೀವಿ, ಧ್ಯಾನ ಮಾಡಿದಾಗ ಆತ್ಮರೂಪದಲ್ಲಿ ಬದುಕೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಅವಾಗ ನಾವು ಸಹಸ್ರಾರ ದೃಷ್ಟಿಯಿಂದ ಬದುಕೋಕೆ ಸ್ಟಾರ್ಟ್ ಮಾಡ್ತೀವಿ. ಸಹಸ್ರಾರ ಅಂದ್ರೆ ಆ ಏಳು ಚಕ್ರಗಳು ಏನ್ ಬರ್ತವೆ ಎಲ್ಲ ದಾಟಿ ಲಾಸ್ಟ್ ಚಕ್ರ ಅದು. ಸೊ ಆ ಒಂದು ಸ್ಟೇಜ್ನ ನಾವು ತಲುಪ್ತೇವೆ. ಸಹಸ್ರಾರ ಅಂದ್ರೆ ಅದು ಸೇವಾ ವೃತ್ತಿಯನ್ನು ಹೊಂದಿರೋದು. ಆತ್ಮಕ್ಕೆ ಇರೋದು ಎರಡೇ ಗುಣಗಳು, ಒಂದು ಅನ್ಕಂಡೀಷನಲ್ ಲವ್ ಮತ್ತು ಇನ್ನೊಂದು ಸೇವೆ. ಅಂದ್ರೆ ಸಹಸ್ರಾರ ಸ್ಥಿತಿಯನ್ನ ಇರ್ತೇವೆ. ಸೊ ಈ ರೀತಿಯಲ್ಲಿ ನಾವೇನಪ್ಪ ಅಂದ್ರೆ ಧ್ಯಾನದಿಂದ ನಾವು ಆತ್ಮದ ಆತ್ಮಸ್ಥಿತಿಯನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಸೊ ಹಾಗಾದ್ರೆ ಈಗ ತಿಳ್ಕೊಂಡ್ಬಿಟ್ರೆ ನಾನು ಏನೇನು ಬರ್ದಿದ್ದೀನಿ, ಸೊ ಅದನ್ನ ಯಾವ ರೀತಿಯಲ್ಲಿ ನಾನು ಬರ್ದಿದ್ದೀನೋ, ಸೊ ಜಸ್ಟ್ ಲೈಟ್ ಆಗಿ ಓದಿ ಹೇಳ್ಬಿಡ್ತೀನಿ. ಸೊ ಜಸ್ಟ್ ಎಲ್ಲಾನು ಒಂದೇ ಅಂತ ಕೇಳಿ ತಿಳ್ಕೊಂಬಿಡ್ರಿ. ಆ ಸೊ ನೀವೇ ಓದಿದ್ದೀರಾ, ನೀವೇ ಬರ್ದಿದ್ದೀರಾ, ಬಟ್ ಯಾಕೆ ನೋಡೋದು ಹೇಳಕ್ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಇದು ನಾನು ತುಂಬಾ ದಿನದ ಹಿಂದೆ ಬರ್ದಿರೋದು. ಸೊ ಆಲ್ಮೋಸ್ಟ್ ಇದು ಒಂದು ಬುಕ್ ಆಗೋ ಲೆವೆಲ್ಗೆ ನಾನು ಬರೆದಿಟ್ಕೊಂಡಿದ್ದೀನಿ. ಸೊ ಅದನ್ನ ಅವಾಗ ನಂಗೆ ಹೇಳಕ್ಕಾಗಲ್ಲ, ಬಟ್ ಈಗ ಹೇಳ್ತಾ ಇದ್ದೀನಿ ದಿನ ಪ್ರತಿಯೊಂದು ಕೂಡ. ಇಲ್ಲಿ ನೋಡ್ ಹೇಳ್ತೀವೋ ನೋಡ್ದ ನೋಡಾರ ಹೇಳ್ತೀವೋ ಅದು ಮ್ಯಾಟ್ರ್ ಅಲ್ಲ. ನಮ್ಮ ಒಳಗಡೆ ನಾಲೆಜ್ ಬಂದಿದೆ, ಅದನ್ನೇ ಜನಕ್ಕೆ ಮುಟ್ಟಿಸ್ಬೇಕು. ಇನ್ನೊಬ್ರು ನಮ್ಮ ಜ್ಞಾನ ಇನ್ನೊಬ್ರು ತಲುಪಬೇಕು, ಅದು ಬಹಳ ಇಂಪಾರ್ಟೆಂಟ್ ಆಗತ್ತೆ ಅಲ್ವಾ. ಸೊ ಹಾಗಾಗದೆ ಪ್ರತಿಯೊಬ್ರು ಕೂಡ ಅದನ್ನ ನೋಡಿ ಹೇಳೋದಂತಂದಾಗ so it takes many times.
ಫಸ್ಟ್ ಟೈಮ್ ನಾನು ಕೂಡ ಅದೇ ಒಂದು ಮೈಂಡ್ ಸೆಟ್ ಒಳಗಿದ್ದೆ. ಸೊ ಎಲ್ಲವನ್ನು ಯಾವುದನ್ನು ನೋಡಿ ಹೇಳಂಗಿಲ್ಲ, ಸೊ ನೋಡ್ಲಾರ ಹೇಳಬೇಕು ಅಂತ. ಬಟ್ ಸೊ ತಾರಾ ಮ್ಯಾಮ್ನ ನೋಡಿದ ನಂಗೆ ಅರ್ಥ ಆಯಿತು. ಸೊ ನೋಡ ನೋಡೋದು ನೋಡಲೇ ಇರೋದು ಅದು ಕೂಡ ಸರಿ ತಪ್ಪು ಅಂತ ಅಲ್ಲೂ ಲೆಕ್ಕ ಹಾಕಂಗಿಲ್ಲ. ನಾಲೆಜ್ ತಗೊಳ್ಳೋದು ಬಹಳ ಇಂಪಾರ್ಟ್ ಆಗುತ್ತೆ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಓಕೆ, ಸೊ ಹಾಗಾದ್ರೆ ಈಗ ನಾವೇನು ಮಾಡೋಣಪ್ಪ ಅಂದ್ರೆ, ನಾ ಏನ್ ಹೇಳಿ ಬರ್ದಿದ್ದೀನೋ ನೀಟಾಗಿ ಓದ್ ಹೇಳ್ಬಿಡ್ತೇನೆ. ಸೊ ಜಸ್ಟ್ ಅದನ್ನ ಕೇಳ್ತಾ ಬನ್ನಿ. ಸೊ ಯಾವ ರೀತಿಯಲ್ಲಿ ಬರ್ದಿದ್ದೀನಿ, ಯಾವ ರೀತಿ ಇದೆ ಅನ್ನೋದು. ಆತ್ಮವು ನಿರಾಕಾರ ಜ್ಯೋತಿ ಸ್ವರೂಪವಾಗಿದೆ. ಆತ್ಮವನ್ನ ಯಾವುದೇ ಗಾಳಿ, ಬೆಂಕಿ, ನೀರು, ಭೂಮಿ, ಆಕಾಶ ಮತ್ತು ಲೌಕಿಕ ಶಕ್ತಿಯಿಂದ ನಾಶಪಡಿಸಲು ಸಾಧ್ಯವಿಲ್ಲ. ಆತ್ಮವು ಅಷ್ಟು ಪರಿಶುದ್ಧವಾದುದು. ನಾವು ಯಾವಾಗ ಆತ್ಮ ಎಂಬುದನ್ನ ಮರೆತು ಜೀವಿಸುವೆವೋ ಆಗ ನಾವು ನಮ್ಮ ಸುತ್ತ ಸುಖ ದುಃಖ, ಪಾಪ ಪುಣ್ಯ, ಕರ್ಮ ಅಕರ್ಮ ಎಲ್ಲವನ್ನ ಸೃಷ್ಟಿ ಮಾಡ್ಕೋತೇವೆ. ಜೊತೆಗೆ ಸರಿ ತಪ್ಪನ್ನು ಕೂಡ. ವಾಸ್ತವದಲ್ಲಿ ನೋಡಿದ್ರೆ ಆತ್ಮಕ್ಕೆ ಯಾವ ಮಾಯೆ ಕೂಡ ಇರುವುದಿಲ್ಲ. ಯಾವಾಗ ನಾವು ನಮ್ಮನ್ನ ನಾವು ಆತ್ಮ ಸ್ಥಿತಿಯಲ್ಲಿ ನೋಡೋಕೆ ಸ್ಟಾರ್ಟ್ ಮಾಡ್ತೀವೋ, ಸಹಜವಾದ ಉಸಿರಾಟವನ್ನ ಗಮನಿಸೋಕೆ ಸ್ಟಾರ್ಟ್ ಮಾಡ್ತೀವೋ, ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡ್ತೀವೋ, ಆಗ ಸಾಕ್ಷಿ ಭಾವದಲ್ಲಿ, ವರ್ತಮಾನದಲ್ಲಿ, ಅಂದರೆ ಆತ್ಮ ರೂಪದಲ್ಲಿ ಜೀವಿಸೋಕೆ ಪ್ರಾರಂಭ ಮಾಡ್ತೀವಿ. ಆತ್ಮ ಎಂದು ತಿಳಿದಾಗ ನಾವು ಸೃಷ್ಟಿ ಮಾಡಿಕೊಂಡಿರುವಂತಹ ಪ್ರತಿ ಪರಿಸ್ಥಿತಿಗೂ ಉತ್ತರ ಆತ್ಮದಿಂದಲೇ ದೊರೆಯೋಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಮ್ಮಿಂದಲೇ ನಮ್ಗೆ ಉತ್ತರ ಬರೋಕೆ ಸ್ಟಾರ್ಟ್ ಆಗುತ್ತೆ. ಈ ಮೂಲಕ ಸಹಸ್ರಾರ ದೃಷ್ಟಿಯಿಂದ ಎಲ್ಲವನ್ನೂ ನೋಡಲು ಪ್ರಾರಂಭಿಸುವೆವು. ಹಾಗಾಗಿ ಎಲ್ಲಾ ಮಾಯೆಯಿಂದ ಹೊರಬಂದು ಆತ್ಮರೂಪದಲ್ಲಿ ಜೀವಿಸಲು ಧ್ಯಾನ ಮಾಡೋಣ. Thank you masters, thank you so much. So ಮತ್ತೆ ನಾಳೆ ಇನ್ನೊಂದು ವಿಷಯ ಜೊತೆಗೆ ಎಲ್ಲರೂ ಕೂಡ ಮೀಟ್ ಆಗೋಣ, ಮತ್ತೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸರಿ ತಪ್ಪು, ಕರ್ಮ ಕರ್ಮ, ಪಾಪ ಪುಣ್ಯ ಎಲ್ಲವನ್ನ ಮೀರಿ ಆತ್ಮರೂಪದಲ್ಲಿ ಬದುಕೋದನ್ನ ಕಲಿಯೋಣ. ಇರೋದನ್ನ ಇದ್ದ ಹಾಗೇನೆ ನೋಡೋಕೆ ಪ್ರಯತ್ನ ಪಡೋಣ. ಹೆಚ್ಚು ಧ್ಯಾನ ಮಾಡೋಣ, ಹೆಚ್ಚು ಜ್ಞಾನವನ್ನ ಪಡ್ಕೊಳ್ತಾ ಬರೋಣ. Yes, thank you masters. ಎಲ್ಲ.